ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಗುಣಿಕೆರೆ ಬೀದಿ ಪುನೀತ್ ಅನ್ನೋರ್ಕೆಯಲ್ಲಿ ಅಕ್ರಮ ಸಂಬಂಧ ಇತ್ತು, ಅದು ಸಿಗಾಕೊಂಡ್ಲು. ನಾನು ಸಿಗಾಕೊಂಡಾಗ ಅವ್ರ ಅಪ್ಪ ಅಮ್ಮನ್ನು ಕರೆಸಿ, ನಮ್ಮ ಬ ನಮ್ಮ ಫ್ಯಾಮಿಲಿ ನಮ್ಮ ಆಂಟಿಯವ್ರನ್ನು ಕರೆಸಿ ಬುದ್ಧಿವಾದ ಹೇಳಿ, ಆಯಿತು ನಾನು ತಪ್ಪು ಒಪ್ ಒಪ್ಕೊತೀನಿ, ತಪ್ಪಾಯಿತು, ಇನ್ನೊಂದು ಸತಿ ಮಾಡೋದಿಲ್ಲ ಅಂತ ಹೇಳಿ ಒಪ್ಕೊಂಡ್ಲು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಇಲ್ಲಿ ನಮ್ಮ ಮನೆ ಮುಂದ್ಗಡೆ ಅದು ಪಕ್ಕದಲ್ಲಿರುವಂಥ ದೆಬ್ಬೆ ಶಿವು, ಅವನು ಬಂದು ಇಲ್ಲಿಗೆ ಮೂರು ವರ್ಷ ಆಯಿತು ನಿವಾಸಿ. ಮೂ ಎರಡೂವರೆ ವರ್ಷದಿಂದನೂ ಅವನ ಹತ್ರ ಅಕ್ರಮ ಸಂಬಂಧ ಇಟ್ಕೊಂಡಿದ್ದಾಳೆ. ಹೋದ ವರ್ಷ ಗೊತ್ತಾಗಿ ಕೇಳಿದ್ದಾಗ ಅವರು ಶಿವು ಮತ್ತು ಅವನ ಹೆಂಡತಿ ಧನ್ಯ ಅವರು ಕೂಡ ಇಲ್ಲಿ ಅವನ ಹತ್ರ ಒಂದು ಬ್ಲ್ಯಾಕ್ ಕೋವಿ ಇದೆ, ಕೋವಿ ತಗೊಂಡು ಒಂದು ಕುಡ್ಲು ತಗೊಂಡು ಹೊಡಿಯೋಕ್ಕೆ ಅಂತ ನಮ್ಮ ಹೊಸಮನೆ ಹತ್ರಕ್ಕೆ ಬಂದಿದ್ದರು ಗಲಾಟೆಗೆ. ಅದು ಜಗಳ ಎಲ್ಲ ಗಲಾಟೆ ಎಲ್ಲ ಆಗಿ ಕೇಸೆಲ್ಲ ಆಗಿ ನನ್ನ ಮೇಲೂ ಕೇಸಾಗಿ ನನ್ನ ಮೇಲೆ ನಮ್ಮ ತಂದೆ ತಾಯಿ ಮೇಲೂ ಕಂಪ್ಲೇಂಟ್ ಆಗಿ ಅಂತ ಅವರಪ್ಪ ನನ್ನ ಮಗಳನ್ನ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಹೋಗೋಕೆ ಹೊರಟರು. ಆಗ ನಮಗೆ ಯಾಕೋ ಅನುಮಾನ ಬಂದು ಬ್ಯಾಗ್ನ ಅವ್ರ ಅಪ್ಪನಿದ್ರಿಗೆ, ಅವ್ರಣ್ಣ ಅವ್ರ ಅಪ್ಪನಿದ್ರಿಗೆ ಸುರಿದಾಗ ಅವನು ಶಿವು ಕೊಡಿಸಿರುವಂಥ ಒಂದು ಕೀಪ್ಯಾಡ್ ಮೊಬೈಲು ಮತ್ತು ಮಾತ್ರೆ ಪುಡಿ, ಮಾತ್ರೆ ರ್ಯಾಪ್ ಲೇಬಲ್ಗಳು, ಒಂದು ಲೇಡೀಸ್ ಎಂಥದ್ದು ಒಂದು ಬೆಳ್ಳಿ ಚೈನು ಸಿಕ್ತು. ಅದು ಕೇಳಿದಾಗ ನನಗೆ ನೀನೇನು ನನ್ನನ್ನು ಕೇಳೋದು, ನಿನ್ನ ನನ್ನ ಇಷ್ಟ ಅಂತಂದು ಸೀದಾ ಏನು ಮಾತಾಡಲ್ಲ ಹೋದ್ಲು.
ಆ ಮಾತ್ರೆ ಪುಡಿ ಯಾರಿಗೆ ಹಾಕೋರು?
ಸರ್, ಐದು ಜನಕ್ಕೂ ಉದ್ದೇಶಪೂರ್ವಕವಾಗಿ ಹಾಕಿದ್ದಾರೆ. ವಿಷಕಾರಿಕ ಮಾತ್ರೆ ಯಾವುದೋ ಲೈ ಎಂಥದ್ದು ಪಾಯ್ಸನ್ ಅಂತ ಅಂದರು, ಕಪ್ಪು ಮಸಿ ಸುಮಾರು ಥರದ್ದು ಸಿಕ್ಕಿದೆ ಸರ್.